Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Aase ಧಾರಾವಾಹಿಯ ಸೋಮವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರಾಜ್ ಹುಡುಗರ್ನೆಲ್ಲ ಸೇರ್ಸ್ಕೊಂಡು ಶ್ರುತಿಗೆ ಯಾವ ತರ ಬುದ್ಧಿ ಕಲ್ಸೋದು, ಏನ್ ಮಾಡೋದು ಅವಳಿಗೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟ್ರಲ್ಲಿ ಅವ್ನಿಗೆ ಆಸಿಡ್ ಹಾಕೋ ಪ್ಲಾನ್ ಸಿಗುತ್ತೆ. ಹುಡುಗರ್ ಕೈಲಿ ಆಸಿಡ್ ಬಾಟ್ನ ತರಿಸ್ಕೊಂಡು ಅಂದವಾಗಿದ್ದೀನಿ ಅಂತ ಹೇಳಿ ಎಷ್ಟೋ ಜನ ಹುಡುಗರ್ಗೆ ಕಣ್ಣೀರಲ್ಲಿ ಕೈ ತೊಳೆಯೋ ತರ ಮಾಡಿರ್ತಾರೆ ಈ ಹುಡ್ಗಿರು. ಇವತ್ತಿಂದ ತಣ್ಣೀರಲ್ಲಿ ಕೂಡ ಮುಖ ತೊಳೆಯಕ್ಕಾಗ್ಬಾರ್ದು, ಆ ತರ ಮಾಡ್ತೀನಿ ನಾನು ಅಂತ ಹೇಳಿ ಶ್ರುತಿ ಇರೋ ಜಾಗಕ್ಕೆ ಬರ್ತಾನೆ. ಶ್ರುತಿ ರಾಜ್ನ ನೋಡಿ ನನ್ ಮೇಲೆ ಕಣ್ಣು ಹಾಕೋದಾಗ್ಲಿ ಕೈ ಹಾಕೋದಾಗ್ಲಿ ಮಾಡಿದ್ರೆ ಚಪ್ಲಿ ಕಿತ್ತೋಗೋ ತರ ಹೊಡಿತೀನಿ, ಇಲ್ಲಿಂದ ಹೋದ್ರೆ ಸರಿ ಅಂತ ಶ್ರುತಿ ಹೇಳ್ತಾ ಇರ್ತಾಳೆ. ಇವಾಗ ನಾನ್ ಕೊಡೋ ಏಟು ನೀನೇ ಡಿಸಾಲ್ವ್ ಆಗ್ಬಿಡ್ತೀಯ ನೋಡು ಇಲ್ಲಿ ಅಂತ ಆಸಿಡ್ ತೋರಿಸ್ತಾನೆ. ಶ್ರುತಿ ತುಂಬಾನೇ ಭಯ ಪಟ್ಕೊಂಡು ಬೇಡ ಅಂತ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ರಾಜ್ ಕಡೆ ಹುಡುಗರು ಅವಳನ್ನ ಇಟ್ಕೊಂತಾರೆ. ದಯವಿಟ್ಟು ನನ್ನನ್ನ ಬಿಟ್ಬಿಡಿ, ನನ್ಗೇನು ಮಾಡ್ಬೇಡಿ ಅಂತ ಶ್ರುತಿ ಕೇಳ್ಕೊಂತಾ ಇರ್ತಾಳೆ. ಅದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ಮೀನಾ ನೋಡ್ತಾ ಇರ್ತಾಳೆ. ಶ್ರುತಿಗೆ ಆಸಿಡ್ ಹಾಕೋದ್ನ ಮೀನಾ ಬಂದ್ ತಡಿತಾಳ? ರಾಜ್ ಮುಂದೆ ಏನಾಗ್ತಾನೆ, ಏನ್ ಮಾಡ್ತಾನೆ ಶ್ರುತಿಗೆ ಅನ್ನೋದ್ನ ಸೋಮವಾರದ ಸಂಚಿಕೆಯಲ್ಲಿ ನೋಡೋಣ. ಇಲ್ಲಿಗೆ ಸೋಮವಾರದ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.